ಪರಿಮಳ, ಬೇಗ ಭೂಮಿ ತಾಯಿಯ ಪೂಜೆಯನ್ನು ಮಾಡಿ ಈ ಬೆಳೆದ ನಿಂತ ಪೈರಿಗೆ ಈ ಎಳ್ಳಮಸಿ ಹಬ್ಬದ ಸೀಗಡಮವನ್ನೇ ಸಿಂಪಡಿಸು. ನಾನು ಮೇಲಿನ ಹೊಲದಲ್ಲಿರುವ ತಮ್ಮನನ್ನು ಕರೆದುಕೊಂಡು ಬರುತ್ತೇನೆ.
ಆಯ್ತು ಮಾವ, ಹೋಗಿ ಬನ್ನಿ. ಶರಣಂ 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 ದೇವಿ ಕೃಪಾಕರಿ, ಪಾಲಿಸು ಅನವರತ ತಾಯಿ ಶ್ರೀ ಗೌರಿ, ಪಾಲಿಸು ಅನವರತ ತಾಯಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರಿ, ಶರಣಂ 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 ದೇವಿ ಕೃಪಾಕರಿ, ಪಾಲಿಸು ಅನವರತ ತಾಯಿ ಶ್ರೀ ಗೌರಿ, ಪಾಲಿಸು ಅನವರತ ತಾಯಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರಿ. ಭಕ್ತರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ಭಕ್ತರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ಕರುಣಿಸಿ ಕಾಯೇ ತಾಯಿ ತಾಯೇ ಶ್ರೀ ಗೌರಿ, ಕರುಣಿಸಿ ಕಾಯೇ ತಾಯೇ ತಾಯೇ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರಿ.
ಭಕ್ತರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ಭಕ್ತರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ಕರುಣಿಸಿ ಕಾಯೇ ತಾಯೇ ತಾಯೇ ಶ್ರೀ ಗೌರಿ, ಕರುಣಿಸಿ ಕಾಯೇ ತಾಯೇ ತಾಯೇ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರಿ, ದೇವಿ ಕೃಪಾಕರಿ, ದೇವಿ ಕೃಪಾಕರಿ. ಅಮ್ಮ ಭೂಮಿ ತಾಯಿ, ನಿನ್ನ ಒಡಲಿನಿಂದ ಹೊರಬಂದ ಈ ಜೋಳದ ಪೈರು ರೈತರ ಬಾಳಲ್ಲಿ ಹರ್ಷದಾರಕವಾಗಿ ಆ ರೈತರನ್ನು ಕಾಪಾಡುವ ಭಾರ ನಿನ್ನದೇ ತಾಯಿ, ನಿನ್ನದೇ. ಇನ್ನು ಭೂಮಿ ತಾಯಿಯ ಮಡಿಲಲ್ಲಿ ಹಗಲು ರಾತ್ರಿ ಎಂದೇ ದುಡಿದು ಸಣ್ಣಗೆ ಹೋಗ್ತಾ ಇದ್ದಾರೆ ನನ್ನ ಗಂಡ, ನನ್ನ ಮೈದುನ, ನನ್ನ ಭಾವಂದಿರು. ಅವರ ಮನಸ್ಸಿಗೆ ನೆಮ್ಮದಿ ನೀಡು ತಾಯಿ, ನೆಮ್ಮದಿ ನೀಡು. ಇನ್ನು ರೈತನೇ ರಾಷ್ಟ್ರದ ಸಂಪತ್ತೆಂದು ಉಸಿರಾಡುವ ಜನರಿಗೆ ಕೊನೆಯವರೆಗೂ ರೈತನೇ ರಾಷ್ಟ್ರದ ಸಂಪತ್ತು ಅನ್ನೋ ಹಾಗೆ ನಾಮಾಂಕಿತದಿಂದ ಹೆಸರು ಗಳಿಸುವ ಹಾಗೆ ಮಾಡುತ್ತಾಯಿ. ಇಂದು ಇದು ಎಳ್ಳಮಾವಾಸ್ಯೆ ದಿನ. ಈ ದಿನ ಮಡಿಲಲ್ಲಿ ಉಡಿಯನ್ನು ತುಂಬಿ ನಿನಗೆ ಕೈ ಮುಗಿದು ಸರಗೊಡ್ಡಿ ಬೇಡ್ಕೊಳ್ತಾ ಇದ್ದೇನೆ ತಾಯಿ. ನಮ್ಮೆಲ್ಲರನ್ನು ಕಾಪಾಡುವ ಭಾರ ನಿನ್ನದೇ ತಾಯಿ, ನಿನ್ನದೇ. ಅದಲ್ಲದೆ ರೈತನು ಬರಗಾಲದ ಬವಣೆಯಲ್ಲಿ ಸಿಕ್ಕು ಒತ್ತಾಡಿ ಸಾಯ್ತಾ ಇದ್ದಾನೆ. ರೈತರ ಬಾಳಿಗೆ ನೆಮ್ಮದಿ ನೀಡು ತಾಯಿ, ನೆಮ್ಮದಿ ನೀಡು. ಈ ನಿನ್ನ ಮಗಳಿನ ಹತ್ರ ಕೇಳಿಕೊಳ್ಳೋದು ಇಷ್ಟೇ ತಾಯಿ.
ಹಾ ಪರಿಮಳ, ಈ ಎಳ್ಳಮಸಿ ಹಬ್ಬದ ಸೀಗಡಬವನ್ನೇ ಈ ಭೂಮಿ ತಾಯಿಗೆ ಉಣಪಡಿಸಿದೆಯಮ್ಮ.
ನೋಡಿ ಮಾವ, ಆ ದೇವಿಯ ಪೂಜೆ ಮಾಡಿ ಈಗಾಗಲೇ ನಮ್ಮ ಸಿಹಿ ನೈವೇದ್ಯವನ್ನು ಸಿಂಪಡಿಸಿದ್ದೇನೆ. ಆ ತಾಯಿ ಅದನ್ನು ಸ್ವೀಕಾರ ಮಾಡಿ ಸಂತೃಪ್ತಳಾಗಿದ್ದಾಳೆ. ಇನ್ನೇನು ನೀವೊಬ್ಬರು ಮಾತ್ರ ಆ ದೇವಿಗೆ ನಮನ ಮಾಡೋದೊಂದು ಬಾಕಿ ಇದೆ.
ಅಮ್ಮ ಸೃಷ್ಟಿ ಶ್ರೀ ದೇವಿಯೇ, ಎಷ್ಟೊಂದು ವರ್ಣಿಸಲಿ ನಿನ್ನ ಸೃಷ್ಟಿಯ ಸೊಬಗವನ್ನು. ಕಷ್ಟ ಕಾರ್ಪಣ್ಯದಲ್ಲಿ ಕೈ ತೊಳೆಯುತ್ತಿರುವ ಈ ನಿನ್ನ ನಿಷ್ಠುರ ರೈತನಿಗೆ ನೀ ಅಷ್ಟ ದೇವತೆಯಾಗಿ ದೃಷ್ಟಿಯನ್ನು ನೀಡಿದರೆ ಅಟ್ಟಹಾಸದಿಂದ ನಿನ್ನನ್ನು ತೆಗಿಲಿ ಮೆರೆಯುತ್ತಿರುವ ಆ ದುಷ್ಟ ಕರ್ಮಿಗಳನ್ನು ಮೆಟ್ಟಿಸೀಳುತ್ತೇನೆ ಆರು ನಿಮಿಷದಲ್ಲಿ.
ಆದರೆ ಸದ್ಯಕ್ಕೆ ಎಲ್ಲಿದೆ ರೈತನಿಗೆ ಬಲ? ಅದು ಎಲ್ಲ ದುಷ್ಟ ರಾಜಕಾರಣಿಗಳ ಕೈಯಲ್ಲಿ ಸಿಕ್ಕು ವಿಲಿ ವಿಲಿ ಒದ್ದಾಡುತ್ತಿದೆ ರೈತನ ಕತ್ತು. ಅದಕ್ಕಾಗಿ ನೀ ಬೆಳೆದು ನಿಂತ ಪೈರಿನಿಂದ ಸಂತುಷ್ಟಗೊಳಿಸಮ್ಮ ಈ ನಿನ್ನ ರೈತರ ಮಕ್ಕಳನ್ನು.
ಮಾವ, ಯಾಕೆ ಮಾವ ಆ ದೇವಿ ಮೇಲೆ ಅಷ್ಟೊಂದು ಸವಾಲ್ ಹಾಕಿ ಭಾರ ಹಾಕಿ ಮಾತಾಡ್ತಾ ಇದ್ದೀರಲ್ಲ ಯಾಕೆ?
ಹೌದಮ್ಮ ಪರಿಮಳ, ಹುಟ್ಟಿ ಸಾಯುವ ಜನಜಂಗೋಳಿಯಲ್ಲಿ ನಂಜಾಗಿ ಹರಿಯಬಾರದು ನಮ್ಮ ಸಂಸಾರ. ಕಳ್ಳ ಖದೀಮರ ಜಂಜಾಟದಲ್ಲಿ ಅಂಜದೆ ಅಳಕದೆ ತಲೆ ಎತ್ತಿ ಬಾಳಬೇಕು ಈ ರೈತ.
ಮಾವ, ಅಂದ್ರೆ ನೀವು ಹೇಳುವ ಮಾತು ರೈತರಿಗೂ ಕಷ್ಟ ಕೊಡುವ ಹಂದಿಗಳಿದ್ದಾರೆ ಈ ನಾಡಿನಲ್ಲಿ?
ಇದ್ದಾರಮ್ಮ, ತುಂಬಿ ತುಳುಕುತ್ತಿದ್ದಾರೆ. ನಾನೊಬ್ಬ ರೈತನೆಂದು ತಲೆ ಎತ್ತಿ ಬಾಳುವವರ ಕತ್ತು ಕೊಯ್ಯಲು ಸದಾ ಕತ್ತಿ ಹಿಡಿದಿರ್ತಾರೆ ಸಮಾಜದ ಘಾತಕರು. ಅಂತವರ ಗಂಟಲವನ್ನು ಕಡಿದು ಅವರ ಬಿಸಿ ರಕ್ತದಿಂದ ಈ ಭೂಮಿ ತಾಯಿ ಯಾವಾಗ ಹಸಿರಿಸುತ್ತಳೋ ಆ ಕಲ್ಮೇಶ್ವರನಿಗೆ ಗೊತ್ತು.
ಅಲ್ಲ ಮಾವ, ರೈತರಿಗೆ ಈ ರೀತಿ ಚಿತ್ರಹಿಂಸೆ ಕೊಡುವವರನ್ನು ಅವರ ಮಟ್ಟ ಹಾಕೋದಕ್ಕೆ ಗಂಡು ಅನ್ನೋ ಹುಟ್ಟಿಲ್ವೇ ಈ ನಾಡಿನಲ್ಲಿ? ಹೇಳಿ ಮಾವ, ಹೇಳಿ.
ಹುಟ್ಟಿದಾರಮ್ಮ, ಹುಟ್ಟಿದ್ದಾರೆ. ಅತ್ತಿಗೆ ಎಂಬವಳು ನೀನು ಅವನಿಗೆ ಹೆತ್ತ ತಾಯಿ ಆಗಿ ತುತ್ತು ಮಾಡಿ ಉಣಿಸಿದರೆ ಈ ಸಮಾಜವನ್ನೇ ಮೆಟ್ಟಿ ಅಟ್ಟಹಾಸದಿಂದ ಪುಟು ಪುಟದ ಹಾರಾಡುವ ಆ ಕೆಟ್ಟ ಹುಳಗಳನ್ನು ಮೆಟ್ಟಿ ಸೀಳುತ್ತಾನೆ ನನ್ನ ತಮ್ಮ ಶಿವರಾಮ.
ಮಾವ, ಏನ್ ಹೇಳ್ತಾ ಇದ್ದೀರಾ? ಶಿವರಾಮನ?
ತಂದೆ ತಾಯಿ ಇಲ್ಲದ ತಬ್ಬಲಿಯಮ್ಮ ನನ್ನ ಚಿಕ್ಕಪ್ಪನ ಮಗ ಶಿವರಾಮ. ತಂದೆ ತಾಯಿ ಇಲ್ಲದ ಪರದೇಶಿ, ಅವನೇ ನನ್ನ ತಮ್ಮ ನಿಷ್ಠಾವಂತ.
ಹಾಗಾದ್ರೆ ಬಲರಾಮರಲ್ಲಿ ಆ ಸಾಮರ್ಥ್ಯ ಇಲ್ಲ ಅಂತ ಹೇಳ್ತಾ ಇದ್ದೀರಾ ಮಾವ ನೀವು?
ಇದೇ ಅಮ್ಮ, ಆದರೂ ಕೂಡ ಅವನ ಸ್ವಲ್ಪ ದುಡುಕುವ ಸ್ವಭಾವ ಅಲ್ಲವೇ, ಮೇಲಾಗಿ ರಾಜಕಾರಣಿ ಅಲ್ಲವೇ?
ಮಾವ, ಏನ್ ಹೇಳ್ತಾ ಇದ್ದೀರಾ ನೀವು? ಅಲ್ಲ, ಸ್ವಂತ ನಿಮ್ಮ ಮಗನಕ್ಕಿಂತ ಸಾಕಿದ ಕುನ್ನಿ ಮೇಲೆ ನಿಮ್ಗೆ ಅದೆಷ್ಟು ಪ್ರಾಣ ಅಂತೀರ? ಅದು ಅಲ್ಲಿ ನೋಡಿ, ನೆಂದವ್ರ ಮನದಲ್ಲಿ ಅಂತ ಶಿವರಾಮನೇ ಬಂದ್ಬಿಟ್ಟ ನೋಡಿ.
ಅಣ್ಣ, ಯಾವಾಗಲೂ ಅವನ ಮೇಲೆ ಹೆಚ್ಚು ಪ್ರೀತಿ, ಯಾಕಂದ್ರೆ ನಾನು ರಾಜಕಾರಣಿ ಅಲ್ವೇ?
ಹಾಗೇನಿಲ್ಲು ಬಾಸು ಹೋದರ, ನೀನೊಬ್ಬ ಈ ರಾಜ್ಯದ ರೈತರ ಹಿತರಕ್ಷಣಾ ಸಂಘದ ಅಧ್ಯಕ್ಷ, ಮೇಲಾಗಿ ನನ್ನ ಮೇಲಿನ ಒಡೆಯ ನೀನೇ ಅಲ್ಲವೇ?
ಇರಲಿ, ಈ ಪೂಜೆಗೆ ತಮ್ಮನ್ನು ಇಲ್ವೇ?
ಅದು ಯಾವುದೋ ಕೆಲಸ ಅಂತ ಹೋದವನು ಇನ್ನೂ ಬಂದೇ ಇಲ್ಲ.
ಮಾಮ, ಅಲ್ಲಿ ನೋಡಿ, ಅವನಿಗೋಸ್ಕರ ಆಗದ ದಾರಿ ಕಾಯ್ತಾ ಇದ್ವಲ್ಲ, ಆ ಶಿವರಾಮ್ನೆ ಬಂದ್ಬಿಟ್ಟ ನೋಡಿ ಅಲ್ಲಿ.
ಅಣ್ಣ ಅತ್ತಿಗೆ.
ಓಹೋ ಶಿವರಾಮ, ಬಾರಪ್ಪ, ಈಗ ಬಂದೇನು?
ಹೌದಣ್ಣ, ಈಗಲೇ ಬಂದೆ.
ಇದು ಏನಪ್ಪ ನಿನ್ನ ಮೈಯೆಲ್ಲ ಗುಲಾಲು?
ಇದು ಜನಮೆಚ್ಚಿದ ಆಶೀರ್ವಾದದ ಧೂಳಣ್ಣ. ನನಗೆ ಈ ರಾಜ್ಯದ ರೈತ ಸಂಘದ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದೀರಿ ಅಣ್ಣ.
ಆಹಾ, ಸಂತೋಷವಾಯ್ತಪ್ಪ. ಈ ನಿನ್ನ ಅಣ್ಣನೊಬ್ಬ ಈ ರಾಜ್ಯದ ರೈತರ ಹಿತರಕ್ಷಣಾ ಸಂಘದ ಅಧ್ಯಕ್ಷ, ನೀನೊಬ್ಬ ಜನಸೇವಾ ಸಮಿತಿ ಅಧ್ಯಕ್ಷ. ನಿಮ್ಮ ಇಬ್ಬರನ್ನ ಪಡೆದ ನನ್ನ ಜನ್ಮ ಸ್ವಾರ್ಥಕವಾಯಿತು ನೋಡು.
ಅಲ್ಲಪ್ಪ, ನಿನಗೆ ಬಂದೂಕೆಲ್ಲಿಂದ ಸಿಕ್ತು?
ಇದೊಂದು ವಿಚಿತ್ರವಾದ ಸಂಗತಿಯಮ್ಮ. ನಾನು ಈ ಸಭೆಯಲ್ಲಿ ಜನರನ್ನು ಉದ್ದೇಶಿಸಿ ಮಾತನಾಡುವಾಗ ಆ ಸಭೆಯಲ್ಲಿದ್ದ ಅಭಿಮಾನಿಯೊಬ್ಬ ಸರ್ಕಾರದ ಹುಕುಂ ಪ್ರಕಾರ ನನ್ನ ರಕ್ಷಣೆಗಾಗಿ ಕಾಣಿಕೆಯಾಗಿ ಕೊಟ್ಟಿದ್ದಾನೆ.
ಏನೆಂದು?
ಅಂದರಿಗೆ ಉರುಗೋಲಾಗಿ ಚಂದದಿ ಸಾಗುವ ಸಂಸಾರದಲ್ಲಿ ವಿಷಬಿಂದು ಹಾಕುವ ಮಾತಂದಿಯರಿಗೆ ಚಂದೂರ್ ಶೇಖರನಾಗಿ, ನಾಡಿನ ಗರತಿಯರ ಕರುಳನ್ನೇ ಕೊರಳುವ ದುಷ್ಕರ್ಮಿಗಳಿಗೆ ಕರಾಳ ಸರ್ಪವಾಗಿ ಈ ಸಮಾಜ ಸೇವೆ ಮಾಡೆಂದು ಹರಿಸಿಕೊಟ್ಟರಮ್ಮ.
ಸಂತೋಷ ಸಹೋದರ, ಸಂತೋಷ. ಈ ನಿನ್ನ ನುಡಿಮುತ್ತಗಳು ನಿನ್ನ ಹೆತ್ತ ತಾಯಿ ನಿರ್ಮಿಸಿದ ರಕ್ತ ಕಣಗಳು. ಆ ರಕ್ತ ಕಣಗಳೆಲ್ಲ ನಿನ್ನಲ್ಲೇ ಸೇರ್ಪಡೆಯಾಗಿ ಈ ಸಮಾಜವನ್ನೇ ಒಳ್ಳೆ ಮಾರ್ಪಡಿನಾಗಿ ಮಾಡು. ಇದೇ ನಾನು ನಿನಗ ಅಣ್ಣನಾಗಿ ನೀಡುವ ಆಶಯ ನುಡಿ.
ಹೌದಪ್ಪ ಮೈದುನರೇ, ನೋಡಪ್ಪ, ಅಣ್ಣನ ಮಾತಿಗೆ ತಲೆ ಬಗ್ಗಿಸಿ ಇನ್ನು ಈ ನಾಡಿನಲ್ಲಿ ಮುಳ್ಳಾಗಿ ಚುಚ್ಚುತ್ತಿರುವ ಅಂತ ರಣಹದ್ದುಗಳನ್ನು ನಿಮ್ಮ ಕಾಲು ಕೆಳಗೆ ಮೆಟ್ಟಿ ದೀನರಿಗೆ ಬಂಧುವಾಗಿ ನ್ಯಾಯ ನೀತಿ ಧರ್ಮವನ್ನು ಎತ್ತಿ ಹಿಡುವ ಸತ್ಪುತ್ರರು ನೀವು ಆಗ್ಬೇಕೆಂಬುದೇ ಈ ನಿಮ್ಮ ಅತ್ತಿಗೆ.
ಆಯ್ತು ಅತ್ತಿಗೆ, ಅಣ್ಣನೆಂಬ ಈ ಹುಲಿ ನನ್ನ ಬಲಗೈಯಾದರೆ ಭರಾಟೆಯಿಂದ ಬಡ ಜನರ ನೆತ್ತಿಯ ಮೇಲೆ ಕಾಲಿಟ್ಟು ಮೆರೆಯುವ ಆ ಕಟುಕ ನನ್ನ ಮಕ್ಕಳ ಗಂಟಲ ಕೊಳವೆಯನ್ನು ಕಳೆದು ಹಾಕಿ ಅವರೆದೆಯ ಬಿಸಿ ರಕ್ತದಿಂದ ನೊಂದ ಈ ನಾಡಿನ ಜನತೆಯನ್ನು ರಕ್ಷಣೆ ಮಾಡದೆ ಹೋದರೆ ನನ್ನ ಹೆಸರು ಶಿವರಾಮನೇ ಅಲ್ಲ. ಇದು ನಿಮ್ಮೆಲ್ಲರ ಪಾದ.
ಎದ್ದೇಳು ಸಹೋದರ, ಶಿವರಾಜನೆಂಬ ನಿನ್ನ ಹೆಸರು ಈ ನಾಡಿನ ಉಸಿರಿನಲ್ಲಿ ಸುವರ್ಣಾಕ್ಷರದಿಂದ ಬರೆದಿಟ್ಟು ಜನ ಮೆಚ್ಚಿದ ನಾಯಕನೆಂಬ ನಿನ್ನ ಕೀರ್ತಿ ಆಕಾಶದೆತ್ತರ ಹಾರಲಿ. ಇದೇ ಇವರೆಲ್ಲರ ಪರವಾಗಿ ಹರಿಸೆ ಮಾಡುವ ಪರಮಾಶೀರ್ವಾದ. ಬಾ, ಇದೇ ಸಿಹಿ ಹಬ್ಬದ ಸಂತೋಷದಲ್ಲಿ ನಾವೆಲ್ಲರೂ ಕೂಡಿ ಒಂದು ಹಾಡು ಹಾಡೋಣ.
ಅಲ್ಲುಂಟು ಇಲ್ಲುಂಟು ಎಲ್ಲುಂಟು ಎಂದು ಕಾಣದ ದೇವರನು ಹುಡುಕುವುದು ಏಕೆ? ಹರಿಯುವ ನೀರಲ್ಲಿ ಮುಳುಗಿ ಏಳುತ್ತ ಮುಕ್ತಿ ದೊರೆಯುವುದು ಎನ್ನುವ ಕಲ್ಪನೆ ಏಕೆ? ಮನೆಯೇ ಮಂತ್ರಾಲಯ, ಮನಸೇ ದೇವಾಲಯ. ಮನೆಯೇ ಮಂತ್ರಾಲಯ, ಮನಸೇ ದೇವಾಲಯ. ದೇವರೆಂದು ಪ್ರೇಮ ಸ್ವರೂಪ, ಪ್ರೀತಿ ಮಾತೆ ನಂದ ದೀಪ. ದೇವರೆಂದು ಪ್ರೇಮ ಸ್ವರೂಪ, ಪ್ರೀತಿ ಮಾತೆ ನಂದ ದೀಪ. ಅರಿತು ಬಾಳಲು ಜನ್ಮ. ನಮಗೆಂದು ಆನಂದವಂದೇ ಈ ಬಾಳಲಿ. ತಾಯಿಯ ಪ್ರೇಮ, ತಾಯಿ ತಂದೆಯರ ಸ್ನೇಹ ಪ್ರೇಮ ನಿಮ್ಮ ಕಣ್ಣಲ್ಲಿ. ಮನೆಯೇ ಮಂತ್ರಾಲಯ, ಮನಸೇ ದೇವಾಲಯ. ಬಾಳೆಂಬ ಆಕಾಶದಲ್ಲಿ ಮಕ್ಕಳೇ, ಸೂರ್ಯನ ಹಾಗೆ, ಚಂದ್ರನ ಹಾಗೆ, ಸೂರ್ಯ ಚಂದ್ರನ ಹಾಗೆ ಬೆಳಗುತ್ತ ಸಡಗರ ಸಂಭ್ರಮ.
ಮಂತ್ರಾಲಯ ಮನಸೇ ದೇವಾಲಯ.
ಅಣ್ಣ, ಬೇಗನೆ ಹೊಸ ಮನೆ ಓಪನಿಂಗ್ ಮಾಡಬೇಕಾಗಿದೆ. ಈಗಾಗಲೇ ಎಲ್ಲ ಮಿನಿಸ್ಟರ್ಗೆ ಹೇಳಿ ಬಂದೇನೆ. ತಮ್ಮನ್ನು ಕರ್ಕೊಂಡು ಹೋಗಿ ಎಲ್ಲ ವ್ಯವಸ್ಥೆಯನ್ನ ಮಾಡು. ನಾಳೆಗೆ ಮುಹೂರ್ತ ಇದೆ ಅಂತೆ.
ಏನು, ನಾಳೆನೇ ಅಧ್ಯಕ್ಷರ ಮನೆ ಓಪನಿಂಗ್? ಹಾಗಾದರೆ ಬೇಗ ನಡೆಯೋಣ, ಅವರು ನಂತರ ಬರುತ್ತಾರೆ.
ಪರಿಮಳ, ಅಣ್ಣ ತಮ್ಮಂದರು ನನ್ನನ್ನು ಎಷ್ಟೊಂದು ವರ್ಣಿಸ್ತಾರೆ ನೋಡು ಪರಿಮಳ.
ಹೌದ್ರಿ, ಅದಕ್ಕಾಗಿ ಮಾವನವರು ಇರುವ ಆಸ್ತಿನೆಲ್ಲ ನಿಮ್ಮ ಹೆಸರಲ್ಲೇ ಬರೆದಿದ್ದಾರೆ. ಅಂದಮೇಲೆ ಅವರ ಮಾತಿನಾಗೆ ತಕ್ಕಂತೆ ನಡೆದುಕೊಳ್ಬೇಕಾಗಿದ್ದು ನಿಮ್ಮ ಕರ್ತವ್ಯ ಅಲ್ರಿ.
ಅದು ಎಲ್ಲ ನನಗೆ ಚೆನ್ನಾಗಿ ಗೊತ್ತು. ಬಾರೇ ನನ್ನ ಗತ್ತ ಗರತಿ. ಇದೇ ಸಂತೋಷದಲ್ಲಿ ಹಾಡುವ ಒಂದು ಗೀತೆಯನ್ನು.
ಆಯ್ತು, ನಿಮ್ಮ ಇಷ್ಟದಂತೆ ಆಗಲಿ.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಹಾಡುವಾಗ ಬದುಕು ಸ್ವರ್ಗವೇ.
ಅನುರಾಗ ಅನುರಾಗ ಶುಭಯೋಗ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ ದಿನವೂ ಆನಂದವೇ. ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ.
ಬನ್ನಿ, ಊಟ ಮಾಡೋರಂತೆ.
ನಡಿ ಹೋಗೋಣ.